ನಲವತ್ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಘಟನೆ ಎ ಯ ಸಂಭವನೀಯತೆಯು ಪಿ ಆಫ್ ಎ ಆಗಿದ್ದು ಪಿ ಆಫ್ ಎ ಅನುಪಾತ P of A dash is equal to ಒಂದು ಅನುಪಾತ ಎರಡು ಆಗಿದೆ. ಪಿ ಆಫ್ ಎ ಡ್ಯಾಶ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಸ್ಯೆಯ ಪ್ರಕಾರ ಪಿ ಆಫ್ ಎ ಅನುಪಾತ ಪಿ ಆಫ್ ಎ ಡ್ಯಾಶ್ ಎಷ್ಟಿದೆ? ಒಂದು ಅನುಪಾತ ಎರಡು ಅಂತ ಹೇಳಿದ್ದಾರೆ. ಸೊ ಅಂದ್ರೆ ಇಲ್ಲಿ ಪಿ ಆಫ್ ಎ ಎಕ್ಸ್ ಇದ್ರೆ ಪಿ ಆಫ್ ಎ ಡ್ಯಾಶ್ ಏನಿದೆ ಟೂ ಎಕ್ಸ್ ಇದೆ ಅಂತ ಇದ್ದಾರೆ. ಸೊ ಇಲ್ಲಿ ನಮ್ಗೆ ಘಟನೆ ಮತ್ತು ಘಟನೆಯ ಪೂರಕ ಘಟನೆಗಳ ಮೊತ್ತ ಯಾವಾಗ್ಲೂ ಏನಾಗಿರುತ್ತೆ? ಒಂದು ಆಗಿರತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ನಾವು ಈ ಒಂದು ಅನುಪಾತವನ್ನ ಸೂತ್ರದಲ್ಲಿ ಅನ್ವಯಿಸಿದಾಗ P of A plus P of A dash is equal to one. So x plus two x is equal to one. So three x is equal to one. So x is equal to ಏನಾಗುತ್ತೆ? ಎರಡು ಎರಡು ಕಡೆ ಮೂರರಿಂದ ಭಾಗಿಸಿದಾಗ x is equal to one by three ಬರುತ್ತೆ. ಸೊ ಇಲ್ಲಿ ಎಕ್ಸ್ ಒನ್ ಬೈ ತ್ರೀ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಪಿ ಆಫ್ ಎ ಏನಾಗತ್ತೆ? ಒನ್ ಬೈ ತ್ರೀ ಆದ್ರೆ ಪಿ ಆಫ್ ಅಂದ್ರೆ ಘಟನೆ ನಡೆಯುವಂತಹ ಸಂಭವನೀಯತೆ ಒನ್ ಬೈ ತ್ರೀ ಆದ್ರೆ ಘಟನೆ ಅಲ್ಲದ ಸಂಭವನೀಯತೆ ಟೂ ಎಕ್ಸ್ ಇದೆ ಅಲ್ವಾ? ಸೊ ಹಾಗಾಗಿ two into one by three is equal to two by three ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಪಿ ಆಫ್ ಎ ಡ್ಯಾಶ್ ನ ಬೆಲೆ ಏನಾಯ್ತು? ಟೂ ಬೈ ತ್ರೀ ಆಗತ್ತೆ.